ತಮ್ಮ ವೃತ್ತಿಗೆ ನ್ಯಾಯ ಕೊಡುವ ಸಂಭಾವಿತ ಸ್ವಭಾವದ ಹೃದಯವಂತ ಶಿಕ್ಷಕ ಟಿಕೆ ಪಾಟೀಲ ಅವರಿಗೆ ಜಿಲ್ಲಾ ಮಟ್ಟದ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ಸಂದಿಸಿರುವುದು ಇಡೀ ಗ್ರಾಮಕ್ಕೆ ಸಲ್ಲುವ ಗೌರವ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಎಂಬಿ ಅಂಬಿಗೇರ ಹೇಳಿದರು.
ಹೀಗಾಗಿ ಅವರನ್ನು ನಾನು ಭಾಳ ಸ್ಮರಿಸ್ಕೊಂಡೆ, ಭಾಳ ಖುಷಿ ಆಯಿತು. ಆ ಅಜ್ಜಾರನ್ನ ನೆನೆಸ್ಕೊಂಡು ಅವತ್ತಿನ ದಿವಸ ದಾಸೋಹದ ವ್ಯವಸ್ಥೆ ಮಾಡ್ತಾರೆ. ಅಂಥ ಒಂದು ಮಠದಿಂದ ಬೆಳೆದು ಬಂದಂಥ ಸಂಸ್ಕಾರಯುತವಂಥ ಜನರು ಇಲ್ಲಿ ಅವರ ನಡೆನುಡಿಗಳಿಂದಲೇ ಆ ಸಂಸ್ಕಾರವನ್ನು ಈ ಮಕ್ಕಳಿಗೆಲ್ಲ ಬೆಳೆಸ್ತಾ ಇದ್ದಾರೆ. ಜೊತೆಗೆ ಶಿಕ್ಷಕರು ಹೆಚ್ಚಿನ ಕಾಳಜಿ ತೆಗೆದುಕೊಂಡು ಮಕ್ಕಳಿಗೆ ನಾಲ್ಕು ಅಕ್ಷರ ಕಡಿಮೆ ಆದರೂ ಚಿಂತಿಲ್ಲ, ಮೌಲ್ಯಗಳನ್ನು ಹೆಚ್ಚು ಬೆಳೆಸಿ ಅವ್ರ ನೀತಿವಂತರನ್ನಾಗಿ ಮಾಡಿ, ಮನುಷ್ಯತ್ವ ಉಳ್ಳವರು ಮಾಡಿ, ಹೃದಯವಂತರನ್ನಾಗಿ ಮಾಡಿ ಅವರು ಸಮಾಜಕ್ಕೆ ಬಿಡುವಂಥವ್ರು ಆಗಲಿ ಅಂತಿಕೊಂಡು ಹೇಳುವಂಥ ಮಾತುಗಳ ಮೂಲಕವಾಗಿ ಸಾಮಾನ್ಯ ಟಿ ಕೆ ಪಾಟೀಲ್ ಸರ್ ಬಗ್ಗೆ ಅಭಿಮಾನಪೂರ್ವಕವಾಗಿ ನಾವೆಲ್ಲರೂ ಬಂದು ಅವರಿಗೆ ಸನ್ಮಾನ ಮಾಡಿದ್ದೀವಿ, ನೀವು ಸನ್ಮಾನ ಮಾಡಿದ್ದೀರಿ, ಗೌರವಿಸಿದ್ದೀರಿ. ಅವರ ಜವಾಬ್ದಾರಿ ಹೆಚ್ಚಾಯ್ತು ಮತ್ತು ಅವ್ರ ವ್ಯಕ್ತಿತ್ವದಿಂದ ನಾವು ಸಹ ಒಬ್ಬ ಒಳ್ಳೆ ಕೆಲಸ ಮಾಡುವಂಥ ಟೀಚರ್ಗೆ ಹೆಂಗೆ ಗ್ರಾಮದವ್ರು ಗೌರವ ಕೊಡ್ತಾರೆ ಅನ್ನೋದಕ್ಕೆ ಅವರೇ ಉದಾಹರಣೆ ಆಗಿದ್ದಾರೆ. ಒಂದು.
ಮುಗಳಿ ಗ್ರಾಮದಲ್ಲಿ ಜರುಗಿದ ಶಿಕ್ಷಕ ದಿನಾಚರಣೆ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಮಕ್ಕಳಿಗೆ ಮೌಲ್ಯ ಹಾಗೂ ಸಂಸ್ಕಾರ ಅತಿ ಮುಖ್ಯ. ಶಿಕ್ಷಣ ಬದುಕು ರೂಪಿಸುವ ಮಾರ್ಗ. ಈ ಗ್ರಾಮದಲ್ಲಿ ಶೈಕ್ಷಣಿಕವಾಗಿ ಉತ್ತಮ ವಾತಾವರಣವಿದೆ. ಈ ಹಿನ್ನೆಲೆಯಲ್ಲಿ ಜಿಲ್ಲಾ ಮಟ್ಟದ ಅತ್ಯುತ್ತಮ ಪ್ರಶಸ್ತಿ ಪುರಸ್ಕೃತ ಟಿಕೆ ಪಾಟೀಲ ಅವರು ಮಾದರಿ ಎಂದರು. ಬಳಿಕ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಶಿಕ್ಷಕ ಟಿಕೆ ಪಾಟೀಲ ಅವರು, ನಾನು ಯಾವತ್ತೂ ಪ್ರಶಸ್ತಿ ಗೌರವಗಳಿಗೆ ಆಸೆ ಪಟ್ಟವನಲ್ಲ. ನನ್ನ ಸೇವೆಯನ್ನ ಗಮನಿಸಿ ಶಿಕ್ಷಣ ಇಲಾಖೆ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ನೀಡಿರುವುದು ನನ್ನ ಜವಾಬ್ದಾರಿಯನ್ನ ಹೆಚ್ಚಿಸಿದೆ ಎಂದರು. ಅದೇ ರೀತಿಯಾಗಿ ಗ್ರಾಮದ ಚಂದ್ರು ದುಂಡಪ್ಪನವರ ಮಾತನಾಡಿ, ಮುಗಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಿಕ್ಷಕರಾಗಿ ಸೇವೆ ಸಲ್ಲಿಸಿದ್ದ ಟಿಕೆ ಪಾಟೀಲರು ಗ್ರಾಮದ ಶೈಕ್ಷಣಿಕ ಅಭಿವೃದ್ಧಿ ಕನಸು ಕಂಡವರು. ನನ್ನಂತಹ ಯುವಕರಿಗೆ ಪ್ರೇರಣೆ ನೀಡುತ್ತಿದ್ದರು. ನಮ್ಮೂರಿನಲ್ಲಿ ಜರುಗುತ್ತಿದ್ದ ಯಾವುದೇ ಕಾರ್ಯಕ್ರಮ ನಡೆದರೂ ಅವರು ಮಾರ್ಗದರ್ಶನ ನೀಡುತ್ತಿದ್ದರು. ಅವರಿಗೆ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ಲಭಿಸಿರುವುದು ನಮಗೆ ಹೆಮ್ಮೆ ಮೂಡಿಸಿದೆ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಎಸ್ಡಿಎಂಸಿ ಅಧ್ಯಕ್ಷ ಸೋಮಣ್ಣ ಸಕ್ರಿ ವಹಿಸಿದ್ದರು. ಈಶ್ವರ ಕಾಲವಾಡ ಸ್ವಾಗತಿಸಿದರು. ಶಾಂತಪ್ಪ ಮೂಡಲದವರ ನಿರೂಪಿಸಿದರು. ಚಂದ್ರು ಬಡಿಗೇರ ವಂದಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಈಶ್ವರಗೌಡ ಪಾಟೀಲ, ಗ್ರಾಮದ ಗುರಪ್ಪ ಹುಬ್ಬಳ್ಳಿ, ನಿಂಗಪ್ಪ ಸಕ್ರಿ, ಗೋಳಪ್ಪ ಅರಳಕಟ್ಟಿ, ಕ್ಷೇತ್ರ ಸಮನ್ವಯಾಧಿಕಾರಿ ಗೀತಾಂಜಲಿ ತೆಪ್ಪದ, ಶಿಕ್ಷಣ ಇಲಾಖೆಯ B V Hiremath, Umesh R, Srinivasa B K, H D Kankura, S A Syed, Khadarali Nadaf, Daddu Kamadoda, ಗ್ರಾಮ ಪಂಚಾಯಿತಿ ಸದಸ್ಯರು, ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯ ಶಿಕ್ಷಕರು, ಎಸ್ಡಿಎಂಸಿ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. Suresh Yelikara, nine live news, Shiggavi.